Sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. Sidlaghatta ತಾಲೂಕಿನ ಜಂಗಮಕೋಟೆ ಭಾಗದ ಕೆಲ ಏಜೆಂಟರು, ದಲ್ಲಾಳಿಗಳು ಕೆಐಎಡಿಬಿಯ ಆಯುಕ್ತರು ಹಾಗೂ ಭೂ ಸ್ವಾಧೀನ ವಿಶೇಷ ಜಿಲ್ಲಾಧಿಕಾರಿಗಳನ್ನು ಇತ್ತೀಚೆಗೆ ಭೇಟಿ ಮಾಡಿ ನಾವು ಜಮೀನನ್ನು ನೀಡಲು ಸಿದ್ಧರಿದ್ದೇವೆ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಈ ಭಾಗದ ಶೇಕಡ ತೊಂಬತ್ತರಷ್ಟು ರೈತರು ಕೆಐಎಡಿಬಿಗೆ ಭೂಮಿ ಬಿಟ್ಟುಕೊಡಲ್ಲ ಎಂದು ಬರಹ ರೂಪದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದುಕೊಟ್ಟಿದ್ದೇವೆ. ಆದರೆ ನಿನ್ನೆ ಅಧಿಕಾರಿಗಳನ್ನು ಭೇಟಿ ಮಾಡಿದ ತಂಡವು ಶೇಕಡ ತೊಂಬತ್ತರಷ್ಟು ಮಂದಿ ಭೂಮಿಯನ್ನು ಬಿಟ್ಟುಕೊಡುವುದಾಗಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಎಂದು ರೈತ ಮುಖಂಡ ನಡಿಪಿನಾಯಕನಹಳ್ಳಿ ಅಜಿತ್ ಕುಮಾರ್ ತಿಳಿಸಿದರು.
ನಾವು ಒಂದು ರೈತರ ಸಂಪ ಸಭೆ ಕರಿತೀವಿ. ಸಭೆ ಕರೆದು ಅಂತಿಮ ರೈತರದೇ ಇರ್ತದೆ ಅಂತ ಅವರು ಮಾತು ಕೊಟ್ಟವ್ರೆ. ಆ ಮಾತಿನಂತೆ ಅವರು ಸಚಿವರಾಗ್ಬೋದು, ಶಾಸಕರಾಗ್ಬೋದು, ಇಲ್ಲ ಇವರು ಮಹೇಶ್ ಅವ್ರು ಆಗ್ಬೋದು. ಅದ್ರ ಪ್ರಕಾರ ನಡ್ಕೊಂಡ್ರೆ ನಾವೆಲ್ಲರೂ ಶಾಂತಿ ರೀತಿಯಾಗಿ ಇರ್ತೀವಿ. ಅವರೇನಾದರೂ ಅದ್ರ ಮೀರಿ ಹೋದಾಗ ನಾವು ತಾಳ್ಮೆ ಕಳ್ಕೊಳ್ಬೇಕಾಗ್ತದೆ. ಆ ರೈತರು ತಾಳ್ಮೆ ಕಳ್ಕೊಂಡಾಗ ಪರಿಣಾಮ ಆ ಸರ್ಕಾರನೂ ಎದುರಿಸ್ಬೇಕಾಗ್ತದೆ, ಶಾಸಕರು ಎದುರಿಸ್ಬೇಕಾಗ್ತದೆ. ಅದು ಪರಿಣಾಮ ಅವ್ರಿಗೆ ಗೊತ್ತಾಗ್ತದೆ ಮುಂದೆ.
Sidlaghatta ತಾಲೂಕು ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ವ್ಯಾಪ್ತಿಯಲ್ಲಿ ಕೈಗಾರಿಕೆ ಸ್ಥಾಪನೆ ಉದ್ದೇಶಕ್ಕಾಗಿ ಕೆಐಎಡಿಬಿಯು ಜಮೀನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದು, ಯಾವುದೇ ಕಾರಣಕ್ಕೂ ಜಮೀನನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಜೀವವನ್ನು ಕೊಡುತ್ತೇವೆಯೇ ಹೊರತು ಜಮೀನನ್ನು ಮಾತ್ರ ಬಿಡೋಲ್ಲ ಎಂದು ಅವರು ತಿಳಿಸಿದರು.
ಹೋಗಿದ್ರು ನಮ್ಮ ಸ್ನೇಹಿತರು ಕೆಲವರೆಲ್ಲ, ಊರಿಗೆ ಒಂದು ಇಬ್ಬರು ಮೂರು ಹೊರತುಪಡಿಸಿ ಒಂದು ಒಂದು ಹತ್ತು ಜನ ಈ ಭಾಗದ ಹದಿಮೂರು ಹಳ್ಳಿಗೂ ಒಂದು ಹತ್ತು ಜನ ಸೇರಿ, ಅದಲ್ಲದೆ ಬೇರೆ ಹಳ್ಳಿಗಳಲ್ಲಿ ಒಂದು ಹದಿನೈದು ಜನ, ಟೋಟಲ್ ಒಂದು ಇಪ್ಪತ್ತೈದು ಜನ ಕೆ ಡಿ ಆಫೀಸ್ ಮಹೇಶ್ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ. ಭೇಟಿ ಮಾಡಕ್ಕೆ ಹೋದಾಗ ಮಹೇಶ್ ಅವ್ರ ಚರ್ಚೆ ಏನು, R I report R I report ಪ್ರಕಾರ ತೊಂಬತ್ತು ಪರ್ಸೆಂಟೇಜ್ ರೈತರು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ದೀವಿ ಅಂತ ಆರ್ ಐ ಇವರು ಮಹೇಶ್ ಅವರು ನಿನ್ನೆ ವಿಡಿಯೋದಲ್ಲಿ ನಾವು ನಿಮಗೆ ತಲುಪಿಸ್ತೀವಿ ಆ ವಿಡಿಯೋ ಆ ಹೇಳಿಕೆ ಕೊಟ್ಟವ್ರೆ. ಆರ್ ಐನವ್ರನ್ನ ಆರ್ ಐಗೆ ಫೋನ್ ಮಾಡಿ ವಿಚಾರಣೆ ಮಾಡಿದಾಗ ಬೆಳಗ್ಗೆ ನಮಗೂ ಅದಕ್ಕೂ ನಮ್ಗೆ ಇದುವರೆಗೂ ಯಾವುದೇ ಕಾರಣಕ್ಕೂ ಸಹ ಸಂಪರ್ಕ ಇಲ್ಲ ಕೆ ಡಿ ಅಧಿಕಾರಿಗೂ ನಮಗೂ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದು. ಅಲ್ಲದೆ ಇವರು ಯಾರೋ ನೀರಾವರಿ ವಿಚಾರ ಮಾತಾಡೋರೆ ಯಾರೋ ಮಹೇಶ್ ಅವರು. ನಾವು ನೀರಾವರಿ ಅಂತೇಳಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆನೂ ನೀರಾವರಿ ತೋಟಗಾರಿಕೆ ಎರಡು ಇರೋದು. ನಾವು ನೀರಾವರಿ ಬೇರೆ ಅಲ್ಲ, ತೋಟಗಾರಿಕೆ ಬೇರೆ ಅಲ್ಲ. ಎಲ್ಲ ಜಮೀನು ಪ್ರತಿಯೊಂದು ಹದಿಮೂರು ಹಳ್ಳಿಗೂ ಉಳ್ ಉಳಿ ಉಳಿಕೆ ಆಗ್ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇರೋದು. ನಡಿಪೇಕೆರೆಗೂ ಇಲ್ಲ ಯಡಂಗೂರಿಗೋ ಒಂದೇ ಎರಡು ಹಳ್ಳಿಗೋಸ್ಕರ ನಾವು ನೀರಾವರಿಗೆ ಹೋರಾಟ ಮಾಡ್ತಾ ಇಲ್ಲ. ಬಸಪಟ್ಟಣ ನೀರಾವರಿ ಐತೆ, ದೇವಗನಹಳ್ಳಿ ನೀರಾವರಿ ಐತೆ, ಅರಕೆರೆನೂ ನೀರಾವರಿ ಐತೆ, ಕುಲುಮೆ ಹೊಸೂರು ನೀರಾವರಿ ಐತೆ. ಈ ಹದಿಮೂರು ಹಳ್ಳಿಗೆ ಏನ್ ಸಂಬಂಧಪಟ್ಟ ಪಟ್ಟಂತ ಜಮೀನು ಐತೆ ಕೆ ಡಿ ವಿಚಾರದಲ್ಲಿ ಈ ಶಾಸಕರಿಗೂ ಗಮನಕ್ಕೂ ತರ್ತಾ ಇದೀವಿ. ಈಗ ಶಾಸಕರು ಏನು ಎರಡು ಹಳ್ಳಿಗೋಸ್ಕರ ಸಚಿವರಿಗೆ ಭೇಟಿ ಕರ್ಕೊಂಡು ಹೋಗಿದ್ರು. ಅವತ್ತು ನಾವು ಸುಮಾರು ಒಂದು ನೂರು ಜನ ಹೋಗಿದ್ವಿ, ಎರಡು ಬಸ್ಸು ತುಂಬ ಹೋಗಿದ್ವಿ. ಅವತ್ತು ಶಾಸಕರು ಮುಖೇನ ಸಚಿವರು ಭೇಟಿ ಕೊಟ್ಟಾಗ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಅವತ್ತು ನಾವು ಎರಡು ಹಳ್ಳಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಕೆ ಡಿ ವಿಚಾರ ಈ ಹದಿಮೂರು ಹಳ್ಳಿನೂ ಉಳಿಬೇಕು. ಫಲವತ್ತತೆ ಇರೋದು ಇಲ್ಲೇ, ಎಲ್ಲಿ ಜಂಗಮಕೋಟೆ ಹೋಬಳಿ ಫಲವತ್ತತೆ ಭೂಮಿ ಇಲ್ಲಿ ಇರೋದು.
Sidlaghatta ತಾಲೂಕಿನ ಜಂಗಮಕೋಟೆ ಕ್ರಾಸ್ನಲ್ಲಿ ಕೆಐಎಡಿಬಿಯು ಸ್ವಾಧೀನಪಡಿಸಿಕೊಳ್ಳಲು ಮುಂದಾದ ಪ್ರದೇಶದ ರೈತರು ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗಳ ಸ್ಥಾಪನೆಗಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದ್ದನ್ನು ವಿರೋಧಿಸಿ ಕೃಷಿ ಇಲಾಖೆಯಿಂದ ಪಡೆದ ಫಲವತ್ತತೆಯ ಪ್ರಮಾಣ ಪತ್ರವನ್ನು ಪ್ರದರ್ಶಿಸಿ ಪ್ರತಿಭಟಿಸಿದ್ರು. ಈ ವೇಳೆ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್ ರವರು, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನು ನಾವು ಕಳೆದ ಮೂರು ತಿಂಗಳ ಹಿಂದೆ ಭೇಟಿ ಮಾಡಿದಾಗ ಜಂಗಮಕೋಟೆ ಕ್ರಾಸ್ನಲ್ಲಿ ಎಲ್ಲಾ ರೈತರನ್ನ ಸಭೆ ಸೇರಿಸಿ ಚರ್ಚಿಸಿ ಬಹುಪಾಲು ರೈತರು ಜಮೀನು ಕೊಡಲು ಒಪ್ಪಿದರೆ ಮಾತ್ರವೇ ಕೆಐಎಡಿಬಿಗೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇವೆ, ಬಹುರೈತರು ಒಪ್ಪದಿದ್ದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡುತ್ತೇವೆ ಎಂದು ಭರವಸೆ ನೀಡಿದ್ರು. ಆದರೆ ಇದುವರೆಗೂ ರೈತರ ಸಭೆ ಕರೆದು ಚರ್ಚಿಸಿ ಅಭಿಪ್ರಾಯ ಸಂಗ್ರಹಿಸುವ ಕೆಲಸ ಆಗಲಿಲ್ಲ. ಆದರೆ ಕೆಲವರನ್ನ ಕರೆಸಿಕೊಂಡು ಒಪ್ಪಿಗೆ ಪತ್ರವನ್ನ ಪಡೆದುಕೊಳ್ಳುವಂತ ಕೆಲಸ ಒಳಗೊಳಗೆ ನಡೆಯುತ್ತಿದೆ. ರೈತರು ಒಗ್ಗಟ್ಟನ್ನ ಹೊಡೆದು ಆಳುವಂತ ನೀತಿಯನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡುತ್ತಿದ್ದಾರೆ ಎಂದು ದೂರಿದ್ರು.
ಈ ಹದಿನಾಲ್ಕು ಹಳ್ಳಿಗಳು ಹೋಗ್ತಾ ಇದೆಯೋ ಆ ಹಳ್ಳಿಯ ರೈತರುಗಳು ಇವತ್ತು ಇವತ್ತಲ್ಲ ಸುಮಾರು ದಿವಸಗಳಿಂದ ಅದು ಪ್ರೋಸೆಸ್ ಅಂದ್ರೆ ಈ ಕಾರ್ಯಗತ ಆದಾಗಿನಿಂದ ನಾನಾ ರೀತಿ ಹೋರಾಟಗಳನ್ನ ನಾವು ಮಾಡ್ತಾ ಬಂದಿದ್ವಿ. ಏನು ನಾವು ಭೂಮಿ ಕೊಡೋದಿಲ್ಲ, ಕಾರಣಗಳು ಏನು ಭೂಮಿ ಕೊಡಬೇ ಕೊಡದೇ ಇರೋದಕ್ಕೆ ಕಾರಣಗಳೇನು ಅಂತಂದ್ರೆ, ಮೊದಲನೇದಾಗಿ ನಮ್ಮ ಈ ಜಂಗಮಕೋಟೆ ಭಾಗ ಮತ್ತು ಶಿಡ್ಲಘಟ್ಟ ಕಸಬಾ ಈ ಭಾಗದಲ್ಲಿರುವಂಥ ಭೂಮಿ ಒಳ್ಳೆ ಫಲವತ್ತಾದ ಭೂಮಿ. ಏನು ನಾವು ಹೇಳ್ತಾ ಇರೋದಲ್ಲ, ಇದನ್ನ ಇಲಾಖೆಯವರೇ ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಈಗಾಗಲೇ. ಆ ಒಂದು ಫಲವತ್ತಾದ ಭೂಮಿನ ಇವರು ಏನು ಕಂಪನಿಗಳನ್ನ ಶುರು ಮಾಡ್ತಾ ಇದ್ದಾರಲ್ಲ, ಏನು ಕಂಪನಿಗಳಿಗೆ ಏನು ಇವತ್ತು ಇಂಡಸ್ಟ್ರಿ ಬರ್ತೈತೆ ಅದಕ್ಕೆ ಫಲವತ್ತಾದ ಭೂಮಿ ಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರೋದೇನು ಭೂಮಿ ಬೇಕಷ್ಟೇ. ಅದಕ್ಕೆ ಈಗಾಗಲೇ ನಾವು ಸುಮಾರು ಸಾರಿ ಹೇಳಿದ್ದೀವಿ, ಸಿ ಎನ್ ಡಿ ಲ್ಯಾಂಡ್ ಏನು ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಯಲ್ಲಿ ಏನು ಒಂದು ಕಂಪನಿಗಳನ್ನ ಶುರು ಮಾಡಬೇಕು ಅಂತೇಳಿ ಈಗಾಗಲೇ ಆ ಒಂದು ಕೆ ಇ ಡಿ ಬಿ ಆಕ್ಟಲ್ಲಿ ಇರೋದ್ರಿಂದ ತಗೊಂಡ್ಲಿ. ಏನೋ ನಾವು ಕಂಪನಿಗಳಿಗೆ ವಿರೋಧ ಅಲ್ಲ, ಅದೇ ನಮ್ಮ ತಾಲೂಕಲ್ಲೇ ಸಿಗ್ತೈತೆ. ಏನು ವ್ಯವಸಾಯಕ್ಕೆ ಯೋಗ್ಯವಲ್ಲದ ಮತ್ತು ಸಿ ಎನ್ ಡಿ ಲ್ಯಾಂಡ್ ಅಂತ ಏನು ಹೇಳ್ತೀವೋ ಅದು ನಮ್ಮ ತಾಲೂಕಲ್ಲೇ ಸಿಗ್ತೈತೆ. ಅಲ್ಲಿ ಮಾಡೋದು ಉತ್ತಮ, ಅದನ್ನು ಮಾಡಲಿ. ಯಾಕಂದ್ರೆ ಈಗ
ಈ ಸಂದರ್ಭದಲ್ಲಿ ಹಿರೇಬಲ್ಲ ಕೃಷ್ಣಪ್ಪ, ದೇವರಾಜ್, ಶಾಂತಕುಮಾರ್, ಹೊಂಬೇಗೌಡ, ಎಣ್ಣಂಗೂರು ಅಶ್ವತ್ಥನಾರಾಯಣಗೌಡ, ಮಂಜುನಾಥ್, ದೊಡ್ಡಗುಮ್ಮಣ್ಣ, ಬಸವಪಟ್ಟಣ ನಂಜುಂಡಪ್ಪ, ರಾಘವೇಂದ್ರ, ಲೋಕೇಶ್, ತಾದೂರು ಮೋಹನ್ ಇನ್ನಿತರರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನಾವು ಬೇಡ ಅಂತ ಹೇಳಲ್ಲ. ಈಗ ನಾವು ಇಲ್ಲಿರೋರೆಲ್ಲ ರೈತರು ನಿಜವಾದ. ಅವ್ರು ಹೇಳಿದ್ರಲ್ಲ, ನಾವು ಪಾಣಿ ನಂಬರ್ ಕೊಟ್ಬಿಟ್ಟಿದ್ರಿ, ನಾವು ನಿಜವಾದ ರೈತರು ನಾವು ಅಂತ ಹೇಳ್ತಾ ಇದ್ರಲ್ಲ. ಈಗ ಬಂದು ಇಲ್ಲಿ ಯಾರು ಸರ್ವೆ ನಂಬರ್ ಇಷ್ಟು ಜನ ಇದ್ದಾರೆ, ಎಷ್ಟು ಜನ ಜಮೀನ್ ಇದ್ದಾರೆ ಅಂತೆಲ್ಲ ಗೊತ್ತಿರೋಂಥದ್ದೇ. ಆದ್ರಿಂದ ನಾವು ಹೇಳ್ತಾ ಇರೋದು ಮಹೇಶ ಅವ್ರು ಮಹೇಶ್ ಅವ್ರಿಗೆ ಹೇಳ್ತಾ ಇದ್ದಾರೆ ನಾವು. ಅವ್ರು ಮಹೇಶ್ ಏನೋ ಇವರೆಲ್ಲ ನೀವು ಬಂದಿದ್ದೀರಿ, ನಾವು ಕೊಡಲ್ಲ ಅಂತ ಹೇಳಿದಾರೆ ಅಂತ ಹೇಳಿ ಕೊಡೋಕೆ ಬಂದಿದ್ರೆ ಖುಷಿ ಪಡ್ತಿದ್ದಾರೆ ಅಂತ ಹೇಳಿದ್ರಲ್ಲ. ಈಗ ಇಲ್ಲಿ ಇದ್ದಾರೆ ರೈತರು, ನಿಜವಾದ ರೈತರು ಯಾರಾದ್ರೂ ಗೊತ್ತಾದ ಬಂದು ಸೀದಾ ಖುದ್ದಾ ಬಂದು ಹಳ್ಳಿಗಳೇ ಬಂದು ಅವರೇ ಪರಿಗಣನೆ ಮಾಡಲಿ, ಪ್ರತಿಯೊಬ್ಬ ರೈತರು ಅವರೇ ಕೇಳಲಿ. ಕೇಳಿಬಿಟ್ಟು ಯಾವುದೇ ರೀತಿಯಾದ ಮಾಹಿತಿ ತಗೊಳ್ಳಿ. ಯಾರು ಕೊಡ್ತಾರ ಯಾರು ಕೊಡಲ್ಲ ಅಂತ ಹೇಳ್ತಾ ಇದ್ರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ ಸುಮ್ಗಾದ್ರು ಕೊಡ್ತಾ ಕೊಡ್ತೀರ ಅಂತ ಹೇಳ್ತಾ ಇದ್ದಾರೆ, ಸುಮ್ ಸುಮ್ಗಾದ್ರು ಇದು ಮಾಡ್ತಾ ಇದ್ದಾರೆ. ನಾವು ನೋಟಿಸ್ ಕೊಡ ಕೊಡಬೇಡಿ ಅಂತ ಹೇಳಿದ್ರಿ, ಕೊಡಲ್ಲ ಅಂತ ಹೇಳಿದ್ರು. ಸಭೆ ಸೇರೋವರೆಗೂ ಅವರು ಸಭೆ ಸೇರಿ ನಾವು ಖುದ್ದಾಗಿ ಸಭೆ ಮಾಡಿನೇ ಕೊಡ್ತೀರಿ ಅಂತ ಹೇಳಿದ್ದಾರೆ ನೋಟಿಸ್. ಆ ಸಭೆ ಮಾಡ್ಲಿ, ಅವರು ಸಭೆ ಮಾಡಿ ಜನಗಳ ಅಭಿಪ್ರಾಯ ತಗೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮ ಅವ್ರು ಮಾಡ್ಲಿ. ಆ ಎಂಬತ್ತು ಪರ್ಸೆಂಟ್ ಕೊಡ್ತಾರೋ ಇಲ್ಲ ಎಂಬತ್ತು ಪರ್ಸೆಂಟ್ ಕೊಡಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದ ಮಾಹಿತಿ. ಸುಮ್ ಸುಮ್ಗೆ ಯಾರು ಹೇಳಿದ್ರು ಎಂಬತ್ತು ಪರ್ಸೆಂಟ್ ಕೊಡ್ತಾರಾ ಇಪ್ಪತ್ತು ಪರ್ಸೆಂಟ್ ಕೊಡಲ್ಲ ಅಂತ ಹೇಳಿದ್ರೆ, ಹೆಣ್ಣಂಗರು ನಾಲ್ಕೇ ಜನ ಅಂತ. ಇಲ್ಲಿ ಹೆಣ್ಣಂಗರು ಎಷ್ಟು ಜನ ಇದ್ದಾರೆ ಕೇಳಿ. ಅವರು ನೋಟಿಸ್ ತಗೊಂಡ್ರೆ ನಾಲ್ಕೇ ಜನ ಅಂತ ಹೇಳ್ತಿದ್ದಾರೆ, ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಹೆಣ್ಣಂಗರು. ಇಲ್ಲಿ ಸುಮ್ಮನೆ ಬಾಯಿ ಮಾತಲ್ಲಿ ಯಾರೋ ಒಬ್ನು ಹೇಳ್ತಾ ಇದ್ದಾನೆ, ಅದು ಅವ್ನು ನಿಜವಾದ ರೈತನೇ ಅಲ್ಲ ನನ್ನ ಲೆಕ್ಕದಲ್ಲಿ. ಅನ್ನದಾತನಾದ್ರೆ ಯಾವತ್ತೂ ಅಷ್ಟೇ, ನಾವು ಅನ್ನದ ಅನ್ನ ಬೆಳೆಯೋದನ್ನ ಹಾಳು ಮಾಡೋಣಲ್ಲ, ತಿನ್ನೋ ಅನ್ನಕ್ಕ ತಿನ್ನೋ ಅನ್ನಕ್ಕೆ ಮಣ್ಣು ಹಾಕೋಣ ಜನ ಹೇಳೋದು ಅವರು. ಆದ್ರಿಂದ ನಾವ್ ಹೇಳೋದು ಇಷ್ಟೇ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನನ್ನು ಅವ್ರು ಕೊಡೋದಿಲ್ಲ. ನಾವು ರೈತರಾಗಿ ನಾವು ಬೆಳೆಯೋಕೆ ನಾವು ಇದ್ದಿದ್ರಿ, ನಾವು ಯಾವುದೇ ರೀತಿಯ ಕಂಪನಿ ಆಗಲಿ ಯಾವುದೇ ಬಿಲ್ಡಿಂಗ್ ಆಗಲಿ ನಮ್ಗೆ ಅವಶ್ಯಕತೆ ಇಲ್ಲ. ಪ್ರಾಣ ಬೇಕಾದ್ರೆ ಕೊಟ್ಟೆವು, ನಾವು ಜಮೀನ್ ಮಾತ್ರ ಕೊಡೋದಿಲ್ಲ. ಇದು ನಮ್ಮ ನಿಜವಾದ ರೈತರು ಇದು.
ಹೇಳ್ತಾನೆ ಆರ್ಡರ್ ಮಾಡಿಬಿಡ್ತಾರ ಅವ್ರ ಮಕ್ಳು ಮಾರಿ ಐಷಾರಾಮಿ ಜೀವನ ಮಾಡೋದು. ನಾವು ದುಡ್ಕೊಂಡ್ ತಿನ್ನಂತವ್ರಕ ನಾಲ್ಕು ಕೆಲಸ ಮಾಡಿದ್ನಿ, ಜೀವನ ಮಾಡ್ತಾ ಇದ್ನಿ. ಹೊತ್ತಿಗೆ ಇಪ್ಪತ್ತೈದು ಲೀಟರ್ ಹಾಲು ಹಾಕ್ತೀರಿ, ನಾವು ಜೀವನ ಮಾಡಲ್ಲ. ನಾವು ದುಡ್ದದ ಹಾಲಲ್ಲ ಅವ್ರು ಕುಡಿಯೋದ. ನಾವೇನ್ ಮಾಡ್ಬೇಕು ಹೇಳ? ನಾವ್ ಇರ್ಬೇಕಾ ಪ್ರಾಣ ತಗೋಬೇಕಾ? ಪ್ರಾಣ ಹೋದ್ರು ಬಿಡಲ್ಲ. ಅದೇ ಜಮೀನುಗಳಿಗೆ ಉರ್ಲಾಕಂತ ಸಾಯ್ತೀವಿ.